ಸವದಿಯವರ ಬದಲ ಏಕವಚನದಲ್ಲಿ ಅವರು ನೇರವಾಗಿ ಆರೋಪ ಮಾಡೋದ್ರಿಂದ ನಾವೆಲ್ಲ ಸಮಾಜದವರು ಕೂಡ ಪ್ರೆಸ್ ಮೀಟ್ ಮಾಡಿ ಇದು ಹಿಂಗೆ ಆಗಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಮಾಡಿದೆವು. ಅದೊಂದು ಘಟನೆ ನನ್ನ ಒಂದು ಅನಿಸಿಕೆ ಆಕಸ್ಮಿಕವಾಗಿರ್ತಕ್ಕಂಥ ಒಂದು ಘಟನೆ, ಉದ್ದೇಶಪೂರ್ವಕವಾಗಿ ಅವರು ಮಾಡ್ಬೇಕಂತೇನು ಮಾಡಿಲ್ಲ. ಹಿಂಗೆ ಆಗತೈತೆ ಅಂತ ಅವ್ರಿಗೂ ಗೊತ್ತಿಲ್ಲ, ಇವರಿಗೂ ಗೊತ್ತಿಲ್ಲ. ಅದೊಂದು ಘಟನೆ ನಡೆದು ಹೋಗ್ಯದ. ಅದಕ್ಕೆ ಆ ಘಟನೆ ಬದಲ ತಾವು ಅನೇಕ ಈ ನಮ್ಮ ಹಿರಿಯರು ಒಂದು ಅನಿಸಿಕೆಗಳನ್ನು ಹೇಳಿದ್ದಾರೆ. ಅದಕ್ಕೆ ಮೊನ್ನೆ ಸತ್ಯಪ್ಪ ಬಾಗೆನ್ನವರು ಅವರು ಈ ಘಟನೆಯನ್ನು ಕ್ರಿಯೇಟ್ ಮಾಡೋದ್ರ ಮುಖಾಂತರ ಅವರು ದೊಡ್ಡದು ಮಾಡ್ರು. ಆದ್ರೆ ನಾವೇನು ಐವಿ ಒಳಗೊಂದು ಮೀಟಿಂಗ್ ಮಾಡೋನು, ಅವರು ಸಮಾಜದ ಬದ್ದಲ 2018ರಲ್ಲಿ ನಮ್ಮ ಸಮಾಜದಿಂದನ ಲಕ್ಷ್ಮಣ್ ಸವದಿಯವ್ರನ್ನ ಸೋಲಿಸಿದೆವು, ಮುಂದೆ 2028ರಾಗೂ ಸಹಿತ ನಾವು ಸೋಲಿಸ್ತೀವಿ ಅನ್ನತಕ್ಕಂಥದ್ದು ಒಂದೇನು ಹೇಳಿಕೆಯನ್ನು ಕೊಟ್ಟರು. ಪ್ರತಿ ಸಲನೂ ಸಮಾಜವನ್ನು ಎತ್ತಿ ಕಟ್ಟುವಂಥ ಕೆಲಸವನ್ನು ಸತ್ಯಪ್ಪ ಬಾಗೆನ್ನವರು ಮಾಡೋದ್ರಿಂದ ನಾವೆಲ್ಲರೂ ಸಂಘದವರು ಸಮಾಜದವರು ಕೂಡಿ ಈ ನಮ್ಮ ಸಮಾಜವನ್ನು ಒಂದೇ ಪಾರ್ಟಿಗೆ ಒಂದೇ ಪಕ್ಷಕ್ಕೆ ಒಯ್ಯಬಾರ್ದನ್ನು ಉದ್ದೇಶ ಇಟ್ಟುಕೊಂಡು IBಯಲ್ಲಿ ಮೀಟಿಂಗ್ ಮಾಡಿ ಆ ಮೀಟಿಂಗದಲ್ಲಿ ಸುಮಾರು 100ರಿಂದ 200 ಜನ ಸೇರಿ ನಮ್ಮ ಹಿರಿಯರು ಇವತ್ತು ರಾಸಬನ ಬೇವನೂರವರು ಅದ್ರ ಬದ್ದೆಲ್ಲ ಹೇಳಿಕೆಯನ್ನು ಕೊಟ್ಟರು, ಮಾಯನವರವರು ಕೊಟ್ಟರು, ಸೆಲೆಪೋಳವರು ಕೊಟ್ಟರು. ಈ ಎಲ್ಲ ಒಂದು ಹೇಳಿಕೆ ಕೊಟ್ಟಿದ್ರು. ಅದ್ರಾಗ ಅವ್ರು ಗಪ್ಪ ಆಗ್ಬೇಕಾಗಿತ್ತು. ಅದನ್ನು ತಿಳ್ಕೊಂಡ ಅವ್ರು ಮತ್ತೆ ಮರಳಿ ಮತ್ತೊಂದು ಹೇಳಿಕೆಯನ್ನು ಕೊಟ್ಟಾರ. ಅದರಿಂದ ಈಗ ನಮ್ಮ ಹಾಲು ಮತ್ತು ಸಮಾಜಕ್ಕೆ ಕನಕ ಭವನಕ್ಕೆ 2.5 ಕೋಟಿ ಅನುದಾನ ಬಂದೈತೆ ಅಂತ ಹೇಳಿ ಅವರು ಆರೋಪ ಮಾಡ್ಯಾರ. 2.5 ಕೋಟಿ ಅನುದಾನ ಬಂದಿಲ್ಲ, ಬಂದದ 1 ಕೋಟಿ ಅನುದಾನ ಬಂದೈತಿ. 50 ಲಕ್ಷ ಬ್ಯಾಕ್ವರ್ಡ್ ಕ್ಲಾಸ್ದಾಗ ಬಂದೈತಿ, 50 ಲಕ್ಷ ಮಹೇಶ್ ಕುಮಟಳ್ಳಿಯವರು ನೀರಾವರಿ ನಿಗಮದಿಂದ ಹಾಕಿ ಕೊಟ್ಟಾರ. ಈಗ ಬಿಟ್ರೆ ಸಾವುಕಾರ 1 ಕೋಟಿ ಈಗ ಹಾಕ್ಯಾರ, ಅದಿನ್ನ ಖರ್ಚು ಮಾಡಿಲ್ಲ. ಇದನ್ನು ಬಿಟ್ಟು ಇನ್ನೂ ಬಂದಿಲ್ಲ, ಅದ ಇನ್ನ ಖರ್ಚು ಮಾಡಿ ಇನ್ನೂ ಟೆಂಡರ್ ಆಗೋದೈತಿ. ಇದನ್ನು ಬಿಟ್ಟು 2.5 ಕೋಟಿ ಅನುದಾನ ಬಂದೈತಿ. ಈ ಅನುದಾನದಾಗ 1.5 ಕೋಟಿ ನಮ್ಮ ಅಧ್ಯಕ್ಷರು ರಾಸಪ್ಪನ ಬೇವನೂರವರು ಇದನ್ನು ಬಳಕೆ ಮಾಡ್ಕೊಂಡಾರ ಅಂತೇಳಿ ಒಂದು ಆರೋಪ ಮಾಡ್ಯಾರ. ಇದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು. ಇದ್ರ ಜೊತೆಗೆ ನಮ್ಮ ಸವದಿಯವರ ಬದ್ದಲ ಅವರು ಹಿಗ್ಗಾಮುಗ್ಗವಾಗಿ ಪ್ರತಿ ಸಲನೂ ಕೂಡ ಅವರು ಆರೋಪ ಮಾಡ್ತಾರೆ. ಅದ್ರ ಬದಲು ನಮ್ಮದು ಖಂಡನೆ ಐತಿ. ಈಗ ನಮ್ಮ ಸಮಾಜದ ಕೆರೆನವ್ರ ಬದಲದ ಏನು ಘಟನೆ ಆಗೈತಿ ಅದ್ರ ಬದಲು ಮಾತಾಡಿದ್ರೆ ಓಕೆ, ಅದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ